ಪುರಾಣ ಪ್ರಸಿದ್ಧ ಇಡಗುಂಜಿ ಮಹಾಗಣಪತಿ ಸನ್ನಿಧಿಯಲ್ಲಿ ವಿಜೃಂಭಣೆಯಿಂದ ಗಣೇಶ ಚತುರ್ಥಿ ನೆರವೇರಿತು. ಸುಮಾರು 55 ಕ್ವಿಂಟಲ್ನಷ್ಟು ಪಂಚಕಜ್ಜಾಯ ನೈವೇದ್ಯವಾಗಿದ್ದು, ಅಪಾರ ಸಂಖ್ಯೆಯ ಭಕ್ತರು ಬಾಲಗಣಪತಿಯ ದರ್ಶನ ಪಡೆದರು.
ಹೊನ್ನಾವರ ತಾಲೂಕಿನ ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಇಡಗುಂಜಿ ಶ್ರೀ ಮಹಾಗಣಪತಿ ಸನ್ನಿಧಿಯಲ್ಲಿ ವಿಜೃಂಭಣೆಯಿಂದ ಗಣೇಶ ಚತುರ್ಥಿ ಆಚರಿಸಲಾಯಿತು. ಭಕ್ತರು ಸೇವೆಯನ್ನ ಸಲ್ಲಿಸಿ ಇಷ್ಟಾರ್ಥಕ್ಕೋಸ್ಕರ ಬೇಡಿಕೊಂಡರು. ಬೆಳಗಿನ ಜಾವ 4 ಗಂಟೆಯಿಂದಲೇ ದೇವರ ದರ್ಶನಕ್ಕೆ ಭಕ್ತಾದಿಗಳು ಆಗಮಿಸಿದ್ದರು. ಶ್ರೀ ಕ್ಷೇತ್ರದಲ್ಲಿ ಮಂಗಳಾರತಿ, ಸತ್ಯಗಣಪತಿ ವ್ರತ, ಅಭಿಷೇಕ ಹಾಗೂ ಪಂಚಕಜ್ಜಾಯ ಸೇವೆಗಳು ನಡೆದವು. 55 ಕ್ವಿಂಟಲ್ನಷ್ಟು ಪಂಚಕಜ್ಜಾಯ ನೈವೇದ್ಯವಾಗಿದ್ದು ವಿಶೇಷ. ಸರತಿ ಸಾಲಿನಲ್ಲಿ ಮಹಾಗಣಪತಿಯ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಇನ್ನು ಗಣೇಶ ಚತುರ್ಥಿ ನಿಮಿತ್ತ ನಡೆದ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳ ಕುರಿತು ದೇವಾಲಯದ ಅರ್ಚಕರಾದ ನರಸಿಂಹ ಭಟ್ ಮಾತನಾಡಿ, ಇವತ್ತು ವಿಶೇಷ ದಿನವಾಗಿದ್ದು ತ್ರಿಕಾಲ ಪೂಜೆ, ತ್ರಿಕಾಲ ಬಲಿ, ಗಣೇಶನಿಗೆ ಅಷ್ಟದ್ರವ್ಯ ಪೂರ್ವಕವಾದ ಗಣಹೋಮ ಮುಂತಾದ ಪೂಜೆಗಳು ನಡೆಯಿತು. ಭಕ್ತರು ತಾವು ತೋಟದಲ್ಲಿ ಬೆಳೆಸಿದ ಬಾಳೆಗೊನೆ, ಅಡಿಕೆಗೊನೆ, ಫಲಾವಳಿಗಳನ್ನ ಶ್ರೀ ಕ್ಷೇತ್ರದಲ್ಲಿ ಅರ್ಪಿಸುವುದು ವಿಶೇಷವಾಗಿದ್ದು, ಉತ್ಸವದ ಪ್ರಯುಕ್ತ ಬೆಳ್ಳಿಯ ಪಲ್ಲಕ್ಕಿ ದೇವಸ್ಥಾನದಲ್ಲಿ ಸಮರ್ಪಣೆ ಮಾಡಲಾಗಿದೆ ಎಂದು ವಿವರ ನೀಡಿದರು.
ಭಾದ್ರಪದ ಮಾಸದ ಶುಕ್ಲ ಚತುರ್ಥಿ ಬಹಳ ವಿಶೇಷ. ಇವತ್ತು ದಿವಸ ಗಣೇಶನ ಬಹಳ ಪ್ರಸನ್ನನಾಗಿರ್ತಾನೆ. ಇವತ್ತಿನ ದಿವಸ ಭಕ್ತ ಜನರು ಮಣ್ಣಿನ ಮೂರ್ತಿಯನ್ನು ತಂದು ಅವರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ದೇವರನ್ನು ವಿಸರ್ಜನೆ ಮಾಡುವಂಥ ಕ್ರಮ ಇದೆ. ಹಾಗೆ ಇಡಗುಂಜಿಯಲ್ಲೂ ಸಹ ಇವತ್ತಿನ ದಿವಸ ತ್ರಿಕಾಲ ಮಹಾಪೂಜೆ, ಅದೇ ರೀತಿಯ ತ್ರಿಕಾಲ ಬಲಿ ಹಾಗೂ ವಿಶೇಷವಾಗಿ ಗಣೇಶನಿಗೆ ಅಷ್ಟದ್ರವ್ಯಪೂರ್ವಕ ಗಣಹೋಮ ಸೇವೆ, ಸತ್ಯಗಣಪತಿ ಸತ್ಯನಾರಾಯಣ ಶನಿವ್ರತ. ಇವತ್ತು ಶನಿವಾರ ಆದ್ದರಿಂದ ವಿಶೇಷವಾಗಿ ಶನಿವ್ರತ ಪೂಜೆಯನ್ನು ಸಹ ಇಟ್ಕೊಂಡಿರ್ತಾರೆ. ಇವತ್ತಿನ ಬೆಳಗ್ಗೆ ಪ್ರಾತಃ ಕಾಲ 4 ಗಂಟೆಗೆ ಗಣೇಶನ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಭಾಳಷ್ಟು ಸಹಸ್ರಾರು ಸಹಸ್ರ ಸಂಖ್ಯೆಯ ಜನರು, ಸುತ್ತಮುತ್ತಲಿನ ಕೃಷಿಕರು ಹಾಗೂ ಸದ್ಭಕ್ತರು ಇವತ್ತಿನ ದಿವಸ ಸನ್ನಿಧಾನಕ್ಕೆ ಬಂದು ಅವರಲ್ಲಿ ಬೆಳೆದಂತಹ ಬೆಳೆಗಳನ್ನು, ಅಂದರೆ ಫಲಾವಳಿಗಳನ್ನು ಗಣೇಶನ ಪಾದಾರವಿಂದಕ್ಕೆ ಸಮರ್ಪಣೆ ಮಾಡುವಂಥದ್ದು ಭಾಳ ವಿಶೇಷ. ಅದೇ ರೀತಿಯಾಗಿ ಇವತ್ತು ಸಹ ಭಾಳಷ್ಟು ಜನರು ಪ್ರಾತಃ ಕಾಲ ಅಂದರೆ ಬೆಳಗ್ಗೆ 4 ಗಂಟೆಗೆ ಸರದಿ ಸಾಲಲ್ಲಿ ನಿಂತು ಭಾಳ ಗಣೇಶನನ್ನು ಪೂಜೆ ಮಾಡಿ ಸೇವೆಯನ್ನು ಮಾಡಿ ತಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡುವ ಪ್ರಾರ್ಥನೆಯನ್ನು ಸಲ್ಲಿಸಿ ಗಣೇಶನ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇಲ್ಲಿ ವಿಶೇಷ ಅಂದರೆ ಗಣೇಶನಿಗೆ ಎರಡೇ ಕೈ ಇದೆ, ಎಲ್ಲ ಕಡೆ ಗಣೇಶ ನಾಲ್ಕು ಇದೆ. ಗಣೇಶನಿಗೆ ಎರಡೇ ಕೈ ಇರೋದು ಮತ್ತು ಎರಡು ದಂತ ಪೂರ್ತಿ ಇದೆ. ದ್ವಿದಂತಂ ದ್ವಿಭುಜಂ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ನಿಂತಿರೋ ಗಣೇಶ, ಹೊಟ್ಟೆಗೆ ಹಾವು ಇಲ್ಲ, ಮೂಷಿಕ ವಾಹನ ಇಲ್ಲ. ಗಣೇಶನಿಗೆ ಇವತ್ತೇ ವಿಶೇಷವಾಗಿ ಸುಮಾರು 55 ಕ್ವಿಂಟಲ್ಲು ಪಂಚಖಾದ್ಯ ಸಮರ್ಪಣೆ ಆಗಿದೆ. ಅದೇ ರೀತಿಯ ಭಕ್ತರು ತಮ್ಮ ಮನೆಯಿಂದ ತಂದಂತಹ ಕಡಲೆ, ಸಕ್ಕರೆ, ಎಳ್ಳುಗಳನ್ನು ಗಣೇಶನಿಗೆ ಸಮರ್ಪಣೆ ಮಾಡಿ ಇವತ್ತಿನ ದಿವಸ ಇಲ್ಲಿ ಪೂಜೆ ಮಾಡಿ ಅವರ ಮನೆಯಲ್ಲಿ ಗಣೇಶನನ್ನು ತಂದು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಂಥದ್ದು ಭಾಳ ಪರಂಪರೆಯಿಂದ ಬರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಿಶೇಷವಾಗಿ ಗಣೇಶನಿಗೆ ಪಂಚಖಾದ್ಯ ಸೇವೆ, ಚಕ್ಕಲಿ, ಮೋದಕ, ಇದೇ ರೀತಿಯಾಗಿ ಗಣೇಶನಿಗೆ ಬೇಕಾದಂಥ ವಿವಿಧ ಖಾದ್ಯಗಳನ್ನು ಸಮರ್ಪಣೆ ಮಾಡುವಂಥದ್ದು ಗಣೇಶನಿಗೆ ವಿಶೇಷ. ಹಾಗೆ ಇವತ್ತು ಸಹ ವಿಶೇಷವಾಗಿ ಈ ವರ್ಷ ಗಣೇಶನಿಗೆ ಬೆಳ್ಳಿಯ ಪಲ್ಲಕ್ಕಿ, ಶಿಬಿಕ ಅಂದರೆ ಆ ಪಲ್ಲಕ್ಕಿ, ಅದನ್ನು ಇವತ್ತಿನ ದಿವಸ ನಾವು ಅರ್ಚಕರು ಸಮರ್ಪಣೆ ಮಾಡಿದ್ದೇವೆ. ಗಣೇಶನ ಉತ್ಸವ ಸಂಬಂಧವಾಗಿ ಅರ್ಪಣೆ ಮಾಡಿದ್ದೇವೆ.
ಶ್ರೀ ಸನ್ನಿಧಿಗೆ ಆಗಮಿಸಿದ ಹೊನ್ನಾವರ ತಾಲೂಕಾಸ್ಪತ್ರೆಯ ಖ್ಯಾತ ವೈದ್ಯರಾದ ಡಾಕ್ಟರ್ ರಮೇಶ್ ಗೌಡ ಅವರು ಮಾತನಾಡಿ, ಇದು ವಿಶ್ವದಲ್ಲೇ ಪ್ರಸಿದ್ಧವಾದ ಕ್ಷೇತ್ರವಾಗಿದ್ದು ಬಾಲಗಣಪನ ಮಹಿಮೆ ಅಪಾರವಾಗಿದೆ. ಕ್ಷೇತ್ರದ ಹತ್ತಿರದಲ್ಲೇ ಈಶ್ವರ ಪಾರ್ವತಿಯ ದೇವಸ್ಥಾನವಿದೆ. ಈ ಕ್ಷೇತ್ರದಲ್ಲಿ ಬೇಡಿಕೊಂಡಿದ್ದನ್ನ ವರವಾಗಿ ನೀಡುವ ಶಕ್ತಿ ಗಣಪನಲ್ಲಿದೆ. ಎಲ್ಲಾ ಧರ್ಮದವರು ಶ್ರೀ ಕ್ಷೇತ್ರಕ್ಕೆ ಬರುವುದು ಇಲ್ಲಿನ ವಿಶೇಷವಾಗಿದೆ ಎಂದರು.
ಇಡಗುಂಜಿ ಕ್ಷೇತ್ರ ನಮ್ಮ ಕರ್ನಾಟಕದಲ್ಲೇ, ನಮ್ಮ ಭಾರತದಲ್ಲೇ, ವಿಶ್ವದಲ್ಲೇ ಪ್ರಸಿದ್ಧವಾದಂಥ ಕ್ಷೇತ್ರವಾಗಿದೆ. ಇಲ್ಲಿ ಈ ಇಡಗುಂಜಿ ಗಣಪತಿಯನ್ನು ಈ ನಾರದ ಮುನಿಗಳು ಪ್ರತಿಷ್ಠಾಪಿಸಿದಂಥ ಕ್ಷೇತ್ರವಾಗಿರುತ್ತೆ. ಸಾವಿರಾರು ವರ್ಷಗಳ ಹಿಂದೆ ನಾರದ ಮುನಿಗಳು ಗಣಪತಿಗೆ ಪಂಚಗಜ್ಜ ಕೊಡುತ್ತೇನೆ ಅಂತ ಹೇಳಿ, ಇಲ್ಲಿರುವುದು ಬಾಲಗಣಪತಿ, ಪಂಚಗಜ್ಜನ್ನು ಕೊಡುತ್ತೇನೆ ಅಂತ ಹೇಳಿಬಿಟ್ಟು ಗಣಪತಿಯನ್ನು ಇಡಗುಂಜಿ ಕ್ಷೇತ್ರಕ್ಕೆ ಅವನು ಕರೆದುಕೊಂಡು ಬಂದಿರ್ತಾರೆ. ಅವನ ಜೊತೆಗೆ ಶಿವ ಮತ್ತು ಶಿವ ಪಾರ್ವತಿ ಇಬ್ಬರು, ಗಣಪತಿ ಜೊತೆಗೆ ಶಿವ ಪಾರ್ವತಿ ಇಬ್ಬರು ಜೊತೆಗೆ ಬಂದಿರ್ತಾರೆ. ಇಲ್ಲಿ ನಾವು ಗಣಪತಿ ದೇವಸ್ಥಾನದ ಸ್ವಲ್ಪ ದೂರದಲ್ಲೇ ಈಶ್ವರ ದೇವಸ್ಥಾನ ಮತ್ತು ಗೌರಿ ದೇವಸ್ಥಾನ, ಪಾರ್ವತಿ ದೇವಸ್ಥಾನವನ್ನು ನೋಡಬಹುದಾಗಿದೆ. ಈ ನಾರದ ಮುನಿಗಳು ಸಾವಿರಾರು ವರ್ಷಗಳ ಹಿಂದೆ ಗಣಪತಿಯನ್ನು ಈ ಜಾಗದಲ್ಲಿ, ಇದು ಮೊದಲು ಕುಂಜಾವನ ಅಂತ ಅದು ತುಂಬ ಪ್ರಸಿದ್ಧವಾದದ್ದು, ಅಲ್ಲಿ ಬಂದು ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ. ಸಾವಿರಾರು ವರ್ಷಗಳ ಹಿಂದೆ ಈ ಗಣಪತಿಯನ್ನು ಪ್ರತಿಷ್ಠಾಪನೆ ಆಗಿರುವಂಥದ್ದು. ಈ ಇಡಗುಂಜಿಯಲ್ಲಿ ವಿಶೇಷ ಸೇವೆ ಅಂದರೆ ಗಣಹೋಮ ಮತ್ತು ಗಣಹೋಮ, ಸತ್ಯಗಣಪತಿ ಕಥೆ, ಮಹಾಪೂಜೆ ಇವೆಲ್ಲ ಪ್ರತಿದಿನವೂ ನಡೀತಾ ಇರುತ್ತದೆ. ಈ ಚತುರ್ಥಿಯಂದು ತುಂಬ ದೂರದಿಂದ, ಗ್ರಾಮೀಣ ಭಾಗದಿಂದ, ದೇಶ ದೇಶಗಳಿಂದ, ನಮ್ಮ ಕರ್ನಾಟಕದ ತುತ್ತ ತುದಿಯಿಂದಲೂ ಭಕ್ತರು ಇಲ್ಲಿ ಆಗಮಿಸಿ ಸೇವೆಯನ್ನು ಸಲ್ಲಿಸ್ತಾರೆ. ಈ ಗಣಪತಿ ವಿಶೇಷ ಅಂದರೆ ನಾವು ಬೇಡಿಕೊಂಡದ್ದನ್ನು ನಮಗೆ ವರವಾಗಿ ಕೊಡುವಂಥ ಶಕ್ತಿ ಇದೆ ಗಣಪತಿಗೆ.
ಇಲ್ಲಿ ತುಂಬ ತುಂಬ ಜನರು, ಎಲ್ಲ ಎಲ್ಲ ಧರ್ಮದವರು ನಮ್ಮ ಈ ಇಡಗುಂಜಿ ಗಣಪತಿಗೆ ಇಲ್ಲಿ ನಡ್ಕೊಳ್ತಾರೆ. ಇದು ವಿಶೇಷ. ಈ ಗಣಪತಿ ಚತುರ್ಥಿಯಲ್ಲಿ ತುಂಬ ತುಂಬ ಜನರು ತಮ್ಮ ಸೇವೆಗಳನ್ನು, ಈಗ ಬಾಳೆಕೊನೆ ಸೇವೆ ಅಥವಾ ಪಂಚಕಜ್ಜಾಯ ಸೇವೆ, ಇನ್ನು ಫಲಾವಳಿ ಸೇವೆ, ಅದನ್ನೆಲ್ಲ ಬಂದು ತಮ್ಮ ಹರಕೆಯನ್ನು ಹೊತ್ಕೊಳ್ತಾರೆ. ಎಷ್ಟೋ ಜನರ ಸಂಕಷ್ಟಗಳನ್ನು ಈ ಗಣಪತಿ ನಿವಾರಿಸುತ್ತಾನೆ. ಇಲ್ಲಿ ತುಂಬ ತುಂಬ ಈ ಗಣಪತಿಗೆ ತುಂಬ ಶಕ್ತಿ ಇರುವಂಥ ಕ್ಷೇತ್ರವಾಗಿದೆ.
ಬೆಳಿಗ್ಗೆಯಿಂದಲೇ ಶ್ರೀ ಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯ ಭಕ್ತರು ಆಗಮಿಸಿದ ಕಾರಣ ಜನಸಂದಣಿ ಉಂಟಾಗಿತ್ತು. ಇದರ ಮಧ್ಯೆ ವರುಣ ಅಬ್ಬರಿಸಿದ್ದರಿಂದ ಕೆಲಕಾಲ ಭಕ್ತಾದಿಗಳು ಮಳೆಯಲ್ಲಿ ನೆನೆಯುವಂತಾಯಿತು. ಪೊಲೀಸರು, ದೇವಾಲಯದ ಸಿಬ್ಬಂದಿಗಳು ಜನದಟ್ಟಣೆ ನಿಭಾಯಿಸುವಲ್ಲಿ ನಿರತರಾಗಿದ್ದರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.